ರಜೆ ಇಲ್ವೇನೆ?
ಎಷ್ಟು ನಗ್ತಾವಳೆ ನೋಡಿ ಗೈಸ್ ಇವಳು. ನನ್ನ ಡಾಗ್ ಸತೀಶ್ ಪುಟ್ಟು ಇಲ್ಲಿ ಮಸ್ಕ್ ಹೊಡಿಯಕ್ ಬಂದವ್ರೆ ಕುತ್ಕೊಂಡು. ಟ್ವೆಂಟಿ ಟೂ ಮ್ಯಾನುಫ್ಯಾಕ್ಚರ್ ಎರಡು ಮಾತಾ ಜಗಳ ಆಡ್ತೀರಾ ಇಬ್ರು?
ವೈನ್ ಹಳೇದ.
ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. So ಇವತ್ತು ಅಕ್ಕ ಮನೆ ಹತ್ರ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂದರೆ ರಿಂಗು ಮತ್ತು ವಿಗ್ರಹ ತಂದಿದ್ರಲ್ಲ, ವಿಗ್ರಹ ಸ್ವಲ್ಪ ಚಿಕ್ಕದು, ಚಿಕ್ಕದಾಗಿದ್ರು ಇಟ್ಕೋತಾ ಇದ್ದೆ. ಮತ್ತು ಫೇಸಲ್ಲಿ ಅಷ್ಟು ಕ್ಲಾರಿಟಿ ಇಲ್ಲ, ತುಂಬ ಅಂದರೆ ಲಕ್ಷಣವಾಗಿಲ್ಲ. ಅದಕ್ಕೆ ಚೇಂಜ್ ಮಾಡಿಸ್ಕೋಬೇಕಂದ್ರೆ ನಿನಗೆ ನನಗೆ ಗೊತ್ತಾಗಿಲ್ಲ, ನಾನು ತಂದಿದ್ದೀನಿ ಅಂದರು. ಒಟ್ನಲ್ಲಿ ಗಿಫ್ಟ್ ಅಂತ ಕೊಡಬೇಕಿತ್ತಲ್ಲ ಆ ಟೈಮಿಗೆ, ಅದಕ್ಕೆ ತಂದೆ ಅಂದರು. ಅದಕ್ಕೆ ಈಗ ಹೋಗಿ ಚೇಂಜ್ ಮಾಡಿಸ್ಕೊಬರೋಣ ಅಂತ ಹೋಗ್ತಾ ಇದ್ದೀನಿ. ಇದೇ ರಿಂಗು ಕೊಟ್ಟಿದ್ದು ಅವತ್ತು, ನೀಟಾಗಿ ನಿಮಗೆ ನೋಡೋಕ್ಕಾಗಿರಲ್ಲ, ವಂಕಿ ಉಂಗುರ. ಸೊ ಒಂದು ವಿಗ್ರಹ ಮತ್ತು ಇದು ಅಕ್ಕ ಕೊಟ್ಟಿದ್ದು ಹಾಕ್ಕೊಂಡಿದ್ದೀನಿ ಇವತ್ತು. ಸೊ ಈಗ ಹೋಗಿ ಅಲ್ಲಿ ಅವ್ರ ಮನೆ ಹತ್ರ ಹೋಗಿ, ಅಲ್ಲೇ ಇರೋದು, ಅಲ್ಲೇ ತೊಗೊಳೋದು ಯಾವಾಗ್ಲೂ ಸೇಟು ಅಂಗಡಿ. ಹೋಗಿ ಎಕ್ಸ್ಚೇಂಜ್ ಮಾಡಿಸ್ಕೊಬರ್ಬೇಕು. ತಂದಿದ್ದೀನಿ ಅಂತ ಹೇಳಿದರು ಅವರು. ಹೋಗಿ ಬರೋಣ ಬನ್ನಿ. ಇವತ್ತಿನ ದಿನ ಹೇಗಿರುತ್ತೆ ಏನು ಎಲ್ಲ ವಿಡಿಯೋದಲ್ಲಿ ನೀವು ನೋಡ್ಬೋದು. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಮಾಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ ಗೈಸ್. ಬನ್ನಿ ಹೋಗೋಣ ಗೈಸ್. ಇದು ಯಾವ ರೋಡ್ ಹೇಳಿ ನೋಡೋಣ. ಫ್ಲೈಓವರ್ ಮೇಲೆ ಹೋಗ್ತಾ ಇದ್ವಿ. ಯಾವುದಿದು, ಎಲ್ಲಿ ಬರುತ್ತೆ ಗೊತ್ತಿದ್ರೆ ಕಮೆಂಟ್ ಹಾಕಿ ನೋಡೋಣ ಗೈಸ್. ಈಗ ನಮ್ಮ ಹಳೆ ಏರಿಯಾಗೆ ಬಂದು ತಿಂಡಿ ತಿಂತಾ ಇದೀವಿ. ನಾನು ತಿಂದೆ, ಅವಳು ಇನ್ನೂ ತಿಂತಾ ಇದ್ದಾಳೆ, ಅವರು ತಿನ್ನಕ್ಕೆ ಹೋಗಿದ್ದಾರೆ.
ವಡೆ ಇದು ನೋಡ್ಕೊ, ವಡೆ ಪಲಾವ್.
ವಡೆ ಒಂದು, ಪಲಾವು, ಅದಕ್ಕೆ ಚಟ್ನಿ ಹಾಕ್ಸ್ಕೊಂಡಿದ್ದಾಳೆ. ಚೆನ್ನಾಗಿದೆ ಚಟ್ನಿ.
ಹ್ಮ್
ನಂಗೆ ಚಟ್ನಿ ಇದ್ರೆ ಒಂದು ಇಷ್ಟ ಆಗಲ್ಲ ಅಷ್ಟೊಂದು.
ಚಟ್ನಿ ಇರೋದಕ್ಕೆ ಕುಕ್ಕರ್ ಚೆನ್ನಾಗಿದೆ.
ಕೆಲವು ನಾನು ಬರೀ ಹಂಗೆ ಪ್ಲೈನ್ ಚಿತ್ರಾನ್ನ ತಿಂದೆ. ಇಲ್ಲಿ ಫೇಮಸ್ ವೆಜ್ ಟಿಫನ್ನು ಇಡ್ಲಿ, ಪಲಾವ್, ಚಿತ್ರಾನ್ನ, ಮೊಸರನ್ನ, ಆಮೇಲೆ ಇನ್ನೊಂದೇನೋ ಒಂದು ಮಾಡ್ತಾರೆ. ಇಷ್ಟು ಇಲ್ಲಿ ಫೇಮಸ್ ಗೈಸ್. ಎಷ್ಟು ಜನ ಬಂದು ತಿಂತಾರೆ ಗೊತ್ತಾ?
ಟೊಮೆಟೊ ಬಾತು ಸುತ್ತ ಸಖತ್.
ಬಾತ್, ಟೊಮೆಟೊ ಬಾತ್ ತುಂಬ ಚೆನ್ನಾಗಿರುತ್ತೆ. ಬಂದು ಇಲ್ಲಿ ತುಂಬ ಜನ ತಿಂತಾರೆ. ಸೊ ನಾವು ಯಾವಾಗಲೂ ಇಲ್ಲಿಗೆ ಬಂದಾಗ ಇಲ್ಲಿ ಮಿಸ್ ಮಾಡಲ್ಲ, ಇಲ್ಲ ತಿ ತಿಂದ್ಬಿಟ್ಟು ಹೋಗ್ತೀವಿ.
ಮಗನ ಹೆಸರು ಚಪ್ಲಿ ಅಂತ. ಇವ್ರ ಮನೆಗೆ ಗೌರ್ಮೆಂಟ್ ಅವರು ಸರ್ವೆ ಮಾಡಕ್ ಬಂದಿದ್ದಾರೆ.
ಮೇಡ ಏನದು
ಆ ಮೇಡಮ್, ನಾವು ಗೌರ್ಮೆಂಟ್ ಕಡೆಯಿಂದ ಸರ್ವೆ ಮಾಡಕ್ ಬಂದಿದೀವಿ.
ಕಾಣಿಸ್
ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ಹೇಳಿ ಮೇಡಮ್.
ಬೆಟ್ಟು ನೋಯ್ತಾ ಐತೆ.
ಹಿಂಗೆ ಮಾಡೋದು ಹಂಗಲ್ಲ.
ಓ, ನಾನು ನಮ್ಮಮ್ಮ.
ಅದು ಮದುವೆ ಮಾಡ್ಕೊಬೇಕು ಮೇಡಮ್, ಅದಕ್ಕೆ ಹೇಳಿ.
ಇಡಿ ಮತ್ತೆ ನೀನು ಇಡಿ.
ಸರಿ ಹೋಗ್ಲಿ, ಎರಡನೇ ಮಗು ಹೆಸರಾದ್ರೂ ಹೇಳಿ ಮೇಡಮ್.
ಬರ್ನಿಂಗ್ ಆಗ್ತಿದೆ.
ಕೇಳ್ಬಾರ್ದು ಕೇಳಿದ್ನ, ಆ ಎಮ್ಮೆ ಯಾಕೆ ನನ್ನ ಬೇವರ್ಸಿ ಅಂತವ್ರೆ?
ಏ ನೀನೇ ಯಾರೇ, ನಾವೇನಾದ್ರು ಕೆಟ್ಟದಾಗ ಕೇಳ್ತಾ ಇದೀವ? ಈ ಅಮ್ಮ ರೇಗ್ಸ್ಬೇಡ ಅಂತವ್ರೆ.
ಭಯ ಭಕ್ತಿ ಏನೂ ಇಲ್ಲ ನಿನಗೆ.
ಮೇಡಮ್, ಹೋಗ್ಲಿ, ನಾಲ್ಕು ಮಗು ಇದ್ರೆ ಕೇಳಿದ್ರಲ್ಲ ಮೇಡಮ್, ಆ ಮಗು ಎತ್ಕೊಂಡ್.
ಸಧರ್ಮಿ.
ನೀನು ಬೇಡ ಬೇಡ ಅಂದಿದ್ದೆ ಮಾಡೋದು ಜಾಸ್ತಿ. ಯಾರು? ಮಿಸ್ಟರ್ ಸಂಜಯ್. ಯಾಕತ್ತರ ಹುಟ್ಟು ಗುಣ ಗೈಸ್, ಏನು ಮಾಡೋಕ್ಕಾಗಲ್ಲ. ಬೇಡ ಅಂದಿದ್ದೇ ಮಾಡೋದು ಅವರು, ಮಾಡು ಅಂದಿದ್ದು ಯಾವತ್ತೂ ಮಾಡಲ್ಲ. ಫೋನ್ ಬೇಕಂತೆ, ಫೋನು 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 ತಗೊಂಬಿಡ್ಬೇಕೀಗ ಹೋಗಿ. ನೋಡೋಣ, ಹೋಗ್ತಾ ಇದ್ದೀವಿ, ಫೋನ್ ನೋಡ್ಕೊಬರೋಣ ಅಂತ. ಗೈಸ್, ಏನೋ ಹೇಳ್ದೆ, ಬೇಜಾರು ಮಾಡ್ಕೊಂಡಿದ್ದೆ ಅವ್ರೇನೋ ಅಂದರು ಅಂತ. ಅದಕ್ಕೆ ಬಂದು ಡೋರ್ ತೆಗೆದ್ರೆ ನಾನು ಬರ್ತೀನಿ ಅಂದೆ. ಬಂದು ನಂಗೆ ಡೋರ್ ಓಪನ್ ಮಾಡಿ ಇಳಿಸ್ತಾ ಇದ್ದಾರೆ ಕೆಳಗಡೆ. Thank you Mister Sanjay, thank you very much. ಈಗ ಪೈಗೆ ಬಂದಿದ್ದೀವಿ, ಬನ್ನಿ ಮೊಬೈಲ್ ನೋಡೋಣ.
ಆಗತಂಕ
ಹ್ಞೂ, ನನ್ನ ಕೈಯಲ್ಲೂ ಡೋರ್ ಓಪನ್ ಮಾಡಿಸ್ತೀಯಾ ಅಂತ ಆಯಿತು. ಹಾಂ,
ಏನಂತ?
ಡೋರು ಕಾರು ಡೋರ್ ಓಪನ್ ಮಾಡಿ ಇಳಿಸ್ಬೇಕು ನಿನ್ನ.
ಯಾರನ್ನ?
ನಿನ್ನ ನಾನು ಈಗ ನಾನು ಮಾಡಿರೋದಕ್ಕೆ ನಿನ್ನ ರಿವೆಂಜ್ ತಗೊಂತೀಯಾ ಅಂತ ಕೇಳ್ತಿರೋದು.
ಖಂಡಿತ ರಿವೆಂಜ್ ತಗೊಂಡೆ ತಗೊಂಡೆ.
ಹಾಂ, ತಗತ್ತೀಯ. ಫಸ್ಟು ಐಫೋನಿಗೆ ಬಂದರು, ಆಮೇಲೆ ಒನ್ ಪ್ಲಸ್ಸಿಗೆ ಬಂದರು, ಈಗ ಗೂಗಲಿಗೆ ಬಂದಿದ್ದಾರೆ. ಗೂಗಲ್ ಫೋನ್ ತೊಗೋಬೇಕು ಅಂತ. ಕ್ಲಾರಿಟಿ ನೋಡಿ ಹೇಗಿದೆ. ಎಲ್ಲಿ
ಸಖತ್ತಾಗಿದೆ ಕ್ಲಾರಿಟಿ.
ಫ್ರಂಟ್ ಫ್ರಂಟ್ ಮಾಡು, ಫ್ರಂಟ್ ಕ್ಯಾಮ್ರಾ ಹಾಕು.
ಇದು ಸ್ವಿಚ್ ಓವರ್ ಎಲ್ಲಿದೆ ಇಲ್ಲಿ?
ಸ್ವಲ್ಪ ಇದು ಇದು ಆಗಬೇಕಲ್ಲ,
ಇಲ್ಲ, ಸಖತ್ತಾಗಿದೆ ಚಿನ್ನಿ.
ಆಪ್ರೇಟ್ ಮಾಡೋಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ತಾನೆ?
ಎಂಥದ್ದಿಲ್ಲ, ಸೇಮು.
ಹೌದಾ, ಚೆನ್ನಾಗಿದೆಯಾ ಕ್ಲಾರಿಟಿ?
ಸಖತ್ತಾಗಿದೆ.
ತಗೋ ಹಂಗಾದ್ರೆ.
ಎಷ್ಟಿದು ಗೊತ್ತಿಲ್ವೇ?
ಎಷ್ಟಿದು? ನನಗೂ ಗೊತ್ತಿಲ್ಲ, ಅಲ್ಲಿದ್ದಾರೆ ನೋಡಿ ಅವರು, ಕೇಳಲ್ಲಿ.
ಸಖತ್ತಾಗೈತೆ ಚಿನ್ನಿ.
ಹ್ಞೂ, ನಮ್ಮಪ್ಪ ಫೋನ್ ಕೊಡಿಸ್ಬೇಕಂತೆ ನಮ್ಮ ಭಾಗ್ಯಕ್ಕ, ಅದಕ್ಕೆ ಬಂದವರೆ ಗೈಸ್ ನೋಡಿ ಊರಿಂದ.
ಎರಡೆರಡು ಇಕ್ಕೆಂದ್ರೆ ಯಾಕೆ ಕೊಡ್ ಕೊಡ್ರಿ ನೀವೇನು ಸುಮ್ಮನೆ ಎರಡೆರಡ
ನಾವು ಎಲ್ಲಿ ನನ್ನ ಹತ್ರ ಇರೋದೇ ಒಂದು, ಅವ್ರದ್ದು ಆಫೀಸ್ ಫೋನು ಒಂದಿದ್ದು.
ನೋಡೀಗ
ಇಸ್ಕ ಹೆಂಗೆ ಮಾಡ್ಕೊಂತಂದೈತೆ ನೋಡಿ ಇಲ್ಲಿದೆ,
ಆಯ್ ಬೀಕನ್ ತನಕ ಅದ್ರಾಗೆ ಕತೆ ಕಳೆದು ಸಾಕು ಅಂತ. ಅವಳು ಯಾಕೆ ಮದ್ವೆ
ಹೆಂಗೆ ಮಾಡ್ಕೊಂಬಂದವ್ರೆ ಫೋನ್ನ.
ಬಿಚ್ಚಿ ಯಾಕೆ ಅವಳು ಅಧ್ವಾನ ಮಾಡ್ತಾನೆ, ಏನು ಮಾಡ್ಸೋದು ಬೇಡ.
ಫೋನ್ಗೋಸ್ಕರ ಬಂದೆ ಅನ್ನೀಗ, ಗೊತ್ತಿರಲೇ ಇಲ್ಲ, ಈಗ ಫೋನ್ಗೋಸ್ಕರ ಬಂದಿರೋದು.
ಹ್ಞೂ ಅಲ್ರಿ, ನಾವು ಬತ್ತರ್ಲೆ ಅಲ್ಲಿ ಈಗಲೂ ಇನ್ನೂ ಬೆಂಗ್ಳೂರಿಗೆ ಬೆಂಗ್ಳೂರಿಗೆ ಇನ್ನೂ ಬರ್ತಾರೆ. ನಮ್ಮದು ಕೆಲ್ಸಗಳಿದ್ದು ಅವನ್ನೆಲ್ಲ ಮುಗಿಸ್ಕೊಂಡು ಹೋಗೋಣ ಸರಿಯಾ ಅಂತ.
ಹ್ಞೂ
ಎಂಥದ್ದು ಪಾಶುವೆ
ಹ್ಞೂ ಹೆಸ್ರು ಬೇಳೆ ಪಾಯಸ.
ಒಂದು ಎರಡು ಕೆ ಜಿನೂ ಇಲ್ವೇನೆ ಅಕ್ಕಿ?
ಒಂದು ಕೆಜಿ ಅಷ್ಟೈತೆ.
ಏನ್ನ ಫೋನ್ನ ಆವಾಗಲೇ ಬಂದ್ವಲ್ಲ ನೀನು ಇದ್ದಾಗಲೇ ವಾಪಸ್
ಹ್ಮ್ ನಾನು ಇದಕ್ಕೆ ಹೋಗಿದ್ದಲ್ಲ, ಕೇಳಿಸ್ಕೊಳ್ಳಿಲ್ಲ.
ತರಲಿಲ್ಲ, ಆಗಲಿಲ್ಲ ವೈಟ್ ಕೆಲಸ. ಇವ್ರು ಮೇಡಮ್ ಫಸ್ಟೇ ಹಿಂಗೆ ಹಿಂಗೆ ಅಂತಿದ್ರಲ್ಲ, ಆಗಲಿಲ್ಲ.
ನನ್ನ ಮೇಲೆ ಎಂತಕ್ಕೆ ಹಾಕ್ತೀಯ? ನೀನು ಕೆಲಸ ಹೋಗಿದ್ದಾಗ್ಲಿಲ್ಲ ಅಂತ. ಒಳ್ಳೆ
ಅಯ್ಯೋ ದೇವ, ಕೊಡ ಇಲ್ಲ ಸ್ಟೂಲ್ ಈ ಕಡೆ ಕುಪ್ಪ
ನೀನು ಮಾಡಿದ್ರೆ.
ಸ್ಟೂಲ್ ಕೊಡ್ಗೆ.
ಸೀರೆ ಅಂಗಡಿ ಇಲ್ಲೇ ಓಪನ್ ಮಾಡಿ.
ನಾನು ತಾತನ ಹತ್ರ ಏನೋ
ಓ
ನಾನು ದಾವಣಗೆರೆ ಕಡೆ ಇಲ್ಲ.
ಮಾತಾಡ್ತಾ ಇರ್ತೀನಿ, ಸುಮ್ಮನೆ ಹಿಂಗೆ ಇಟ್ಕೊಂಡು ಬಿಡಿ ಅಂತ.
ತಗ ನಮ್ತವ.
ಕತ್ತಿರೋದು ನಮ್ಮಪ್ಪ. ಅವಾಗ ಸೀರೆ ನಮ್ಮ ಅಮ್ಮಂಗೆ ಹುಷಾರಿಲ್ದಿರಾ ಆಪ್ರೇಷನ್ ಏನೋ ಆಗಿತ್ತು. ಏನಾಯ್ತಣ್ಣ ಅವಾಗ? ನಮ್ಮ ಅಮ್ಮಗೆ ಹುಷಾರಿರ್ಲಿಲ್ವಲ್ಲ, ಸೀರೆ ಎಲ್ಲ ತೊಳೆದಿದ್ದೆ ನಾನು ಇನ್ನು.
ಯಾವಾಗಲೂ ಒಂದು ಇಲ್ಲಿ ಯಾವ ಫ್ಯಾಕ್ಟ್ರಿಗೆ ಹೋಗ್ಬೇಕಲ್ಲ.
ಹಾ, ಸೀರೆ ತೊಳೆದು ಅಡುಗೆ ಮಾಡಿ ಊಟ ಮಾಡಿಸಿ ಅಷ್ಟು ಪ್ರೀತಿಯಿಂದ ಇದ್ರು ಅವರಿಬ್ರು.
ಹ್ಞೂ
ಅಷ್ಟು ಪ್ರೀತಿ ನೋಡಿದೀನಿ ಅವ್ರ ಗಂಡ ಹೆಂಡತಿ ಮೂರು.
ಮಕ್ಳಾಯ್ತು ಕೂಡಲೇ ಎಲ್ಲ ಚೇಂಜ್ ಆಗ್ಬಿಡ್ತು.
ಈ ಮಕ್ಳೇ ನಾವು ಆಗಿದ್ದು ಕಣೆ, ಮೂರು ಜನ ಇದ್ದು.
ಮಕ್ಕಳು
ಅದೇ ಮಕ್ಕಳಾದ್ಮೇಲೆ ದೊಡ್ಡರಾದ್ಮೇಲೆ, ಮಕ್ಕಳು ದೊಡ್ಡರಾದ್ಮೇಲೆ.
ಆಮೇಲೆ ಆಮೇಲೆ
ಆಮೇಲೆ ಎಲ್ಲೋ ಹೋಗಿದ್ದಂತಲ್ಲ ಬೇರೆಯವ್ರ ಮಧ್ಯೆ.
ಹ್ಞೂ ಎಸ್ಟೇಟ್ ಮೇಡಮ್ ಮಾಡ್ಕೊಂತೀನಿ ಅಂತ ಹೋಯ್ದಲ್ಲ, ಅವಾಗಿಂದ ಜಗಳ ಇರೋದು ಇವ್ರಿಗೆ. ರಿಯಲ್ ಐತೈತೆ ಕಾಫಿ ಎಸ್ಟೇಟ್ ಹುಡುಗಿ ಮಾಡ್ಕೊಂತೀನಿ ಅಂತ ಹೋಯ್ದಲ್ಲ.
ನನಗೊಂದು ಕಾಫಿ ಎಷ್ಟು ತೆಗಿಬೇಕನ್ನೋ ಆಸೆ.
ತಗ ದುಡ್ಡುದ್ರೆ ಎಲ್ಲದನ್ನು ಮಾಡ್ಬೋದು.
ಹ್ಞೂ ಅದಿತಿ ಪ್ರಭುದೇವ ತೆಗ್ದಳ.
ಹೌದಾ?
ಯಾವ ಅದ್ರಾಗ ಯಾವ ಮಾಡ್ತಾನೆ ಕೆಲಸ ಹೋಗು.
ಗಂಡಂದೈತಲ್ಲ, ಗಂಡನ್ ಗಂಡಂದೈತೆ
ಇಡತ್ತಾತ ಇವಾಗ ಅದು ಅಜಯ್ದೊಂದು ಕಳ್ಸಿದ್ರಲ್ಲ, ಅದ್ ಹೆಂಗಿದೆ? ಲಾರಿ ಜೆ ಸಿ ಬಿ ಎಲ್ಲ ಬಿಟ್ರು ಅವರು ಮಾರ್ತಾ ಇರೋದು.
ಅದು ಎಸ್ ಕೋಟಿ ಎಸ್
ಏನ್
ಅದ್ ಅಜಯ್
ಕೋಟಿ
ಕಾಫಿ ಎಸ್ಟೇಟ್.
ತೋರ್ಸಿದ್ ಕಾಫಿ ಎಸ್ಟೇಟು ನನಗೆ ಅದ್ ನೋಡ್ ನಂಗೆ ಎಷ್ಟು ಆಸೆ ಆಗಿತ್ತು ಗೊತ್ತಾ?
ದುಡ್ಡು.
ನೂರ ಐವತ್ತು ಕೋಟಿ
ಮತ್ತೆ
ಅದ
ಮಾತ್ರ
ಈಗ ಹಾಕಿದೀನಿ ತತ್ಕ
ಎಲ್ಲದು ನಮ್ಗೆ ಬಿಟ್ಟವ್ರ.
ಒಳ್ಳೆ ಇತ್ತು ಲುಕ್.
ಅದ್ರಲ್ಲಿರೋ ಲಾರಿ, ಜೆ ಸಿ ಬಿ, ಮನೆ ಗಿನೆ ಐಟಮ್ಸ್ ಕೂಡ ತಗೊಂಡೋಗಲ್ಲ ಅವ್ರು, ಎಲ್ಲದು
ಮನೇಲಿರೋ ಐಟಮ್ ಕೂಡ ಅವ್ರು ತಗೊಂಡೋಗ್ಲಿಲ್ಲ, ಕಡಿಮೆಗೆ ಬಿಟ್ಟಿದ್ರು. ಬಟ್
ಅಲ್ಲಿ ಸೇಲ್ ಆತ
ಬಿಟ್ಟಿದ್ದಾರೆ.
ದುಡ್ಡು ಆಯ್ತು ಸೇಲು.
ಹೆಂಗಪ್ಪ, ಸೇಲ್ ಆತಂತ
ಹ್ಮ್.
ಅದನ್ನೇನು ಒಂಚೂರು ಚೆನ್ನಾಗಿದ್ರೆ ತಗೋಬೋದಿತ್ತ.
ಸಾಕ್ತ. ನಮ್ಮದೇ ಕಾಪಿ ಎಸ್ಟೇಟ್ ಇದ್ದಂಗೆ ಇತ್ತು ಜಮೀನು. ಹೆಂಗಿತ್ತು ಗೊತ್ತೇ?
Coffee estate, coffee estate.
Coffee ಗಿಡನೂ ಹಾಕಿದ್ದೀನಿ. ಹ್ಞೂ, ನನ್ನ ತೋಟದಲ್ಲಿ ಯಾವ್ದು ಬೇಕು ನಿನಗೆ? ಇಂಥದ್ದಿಲ್ಲ ಅನ್ನಂಗಿಲ್ಲ.
ಚಿನ್ನಿ ಕಾಫಿ.
ಕಾಫಿ ಗಿಡ ಕೇಳು,
ಅವ್ರು ಸಂಜಿತ್ ಅವರು ಹಾಕಿದಾರಂತ ಕಾಫಿ ಗಿಡನ.
ಕಾಫಿ ಗಿಡ, ಆಮೇಲೆ ಸೇಬು, ಸೇಬಿನ ಗಿಡ
ಅವ್ರ ಮಾವ ಅವತ್ತು ಹೇಳ್ತಿದಾರೆ ಕಾಫಿ ಗಿಡ
ಅದಕ್ಕೆ ಹಿಂಗಿರ್ಬೇಕು ತಾನೆ ನೆಲ.
ನಾಲ್ಕು ಹಾಕಿದ್ದೀನಿ, ಯಾಲಕ್ಕಿ,
ಹಂಗಿರ್ಬೇಕು. ಬಟ್
ಹಾ, ಕಾಫಿ ಗಿಡಕ್ಕೆ ನೀರ್ ನಿಲ್ಬಾರ್ದು, ಬಟ್ ದಿವಸ ನೀರ್ ಬೇಕು, ಅದಕ್ಕೋಸ್ಕರ ಹಂಗೆ.
ಹ್ಮ್
ಜಾಸ್ತಿ ಮಳೆ ಬರುತ್ತಲ್ಲ ಅಲ್ಲಿ, ಅದಕ್ಕೆ ಹಿಂಗಿರುತ್ತೆ.
ಹ್ಮ್
ನೀರ್ ಬರ್ತಾನೆ ಇರುತ್ತೆ, ಅದು ಹೋಗ್ತಾ ಇರುತ್ತೆ, ನಿಲ್ಲಲ್ಲ.
ಈ ಕಡೆ
ಹಂಗ್ ನಿಲ್ಬಾರ್ದು ಅದಕ್ಕೆ.
ಯಾಲಕ್ಕಿ ಮೂಸಂಬಿ ಹಾಕಿದ್ದೀನಿ, ಸೇಬಿನ ಗಿಡ ಎರಡು ಹಾಕಿದ್ದೀನಿ, ಯಾಲಕ್ಕಿ ಹಾಕಿದ್ದೀನಿ.
ಏಲಕ್ಕಿ ಬೆಳಿಬಹುದು.
ಹನುಮಂತಾರ ಹಾಕಿದಾರಲ್ಲಿ ಅವತ್ತು ಬರ್ಬೇಕಾದ್ರೆ ನೋಡಿ ಕರ್ಕೊಂಡು ಸೇಬು ಹೆಂಗೆ ಬಿಟ್ಟವ ಅವ್ರು ತೋಟದಾಗ ಹಾಕಿದ್ದಾರೆ, ಚೆನ್ನಾಗಿ ಬಂದವೆ.
ಹಾ ಹಾ.
ತೋರಿಸ್ದ ಮಾವ ಹಾಕಿದ್ದೀನಿ ನೋಡು ಸೇಬು, ಅವಾಗ ಒಂದು ಏಲಕ್ಕಿ ಕೊಟ್ಟು.
ನೆಕ್ಸ್ಟ್ ಹಬ್ಬಕ್ಕೆಲ್ಲ ಹಣ್ಣೆ ತರಂಗಿಲ್ವಾ?
ಸೇಬು, ಮೋಸಂಬಿ.
ಸ್ವಾಮಿ ಈಗಲೂ
ನಮ್ಮಪ್ಪ ಬರ್ತಾರೆ ಊರಿಂದ ಅಂತಲೇ ಗೊತ್ತಿರಲಿಲ್ಲ. ನಮ್ಮಕ್ಕ ನಿಮ್ಮಪ್ಪ ಬರುತ್ತೆ ಫೋನ್ ಕೊಡಿಸ್ಬೇಕು ಅಂತ ರೇಗಿಸ್ತಿದ್ಲು. ನಾನು ಅಂದ್ಕೊಂಡೆ ಬೇರೆ ಯಾವತ್ತೋ ಬರುತ್ತೆ ಅಂತ, ಇವತ್ತೇ ಬರುತ್ತೆ ಅಂತ ಅವಳು ಹೇಳಲಿಲ್ಲ, ನನಗೂ ಗೊತ್ತಿರಲಿಲ್ಲ. ನಾವು ಸೇಟು ಅಂಗಡಿಗೆ ಹೋಗಿದ್ವಿ, ಉಂಗುರದ್ದು ಮತ್ತು ಅದು ಎಲ್ಲ ಇದು ಮಾಡಿಸ್ಕೊಬರೋಣ ಅಂಥೇಳಿ. ಅಲ್ಲಿ ಹೋದಾಗ ನಮ್ಮಪ್ಪ ಹತ್ರ ಮೊಬೈಲ್ ಬೇರೆ ಇರಲಿಲ್ಲ. ಅವರು ಮೊಬೈಲ್ನ ನೀರಲ್ಲಿ ಬೀಳಿಸ್ಕೊಂಡು ಹಾಳಾಗಿತ್ತು, ಹೊಸದು ಬೇಕು ಅಂತ ಕೊಡಿಸ್ರಿ ಅಂತ ಬಂದಿದ್ರಂತೆ ಬೆಂಗಳೂರಿಗೆ. ಪಕ್ಕದ ಮನೆಯವ್ರು ಫೋನ್ ಇಸ್ಕೊಂಡು ನಮ್ಮ ದೊಡ್ಡಕ್ಕಂಗೆ ಮಾಡಿ ಅವಳು ನಮಗೆ ಮಾಡಿದ್ಲು. ನಾವು ಆವಾಗ ಅಲ್ಲಿ ಸೇಟು ಅಂಗಡೀಲಿದ್ವಿ. ಅಲ್ಲಿಂದ ಬೇಗ ಬೇಗ ಎಲ್ಲ ಮುಗಿಸ್ಕೊಂಡು ವಾಪಸ್ ಬಂದ್ವಿ. ವಿಗ್ರಹ ಸಿಗಲಿಲ್ಲ ನನಗೆ, ಬೇರೆ ತರಿಸ್ಕೊಡ್ತೀನಿ ಅಂದಿದ್ದಾರೆ, ಗೊತ್ತಿಲ್ಲ ಯಾವಾಗ ತರಿಸ್ಕೊಡ್ತಾರೆ ಅಂತ. ನಮ್ಮಪ್ಪ ನಾವು ಬರೋ ಅಷ್ಟ್ರಲ್ಲಿ ಫುಲ್ ಬಿ ಪಿ ರೇಸ್ ಆಗಿತ್ತು. ಯಾಕಂದರೆ ಅಷ್ಟು ದೂರದಿಂದ ಬಂದಿರ್ತಾರಲ್ಲ, ಕಾಯಿ ಒಂದು ಚೀಲದ ತುಂಬ ಕಾಯೆಲ್ಲ ಹೊತ್ಕೊಂಬಂದಿದ್ದಾರೆ, ಸುಸ್ತಾಗಿದೆ, ಹೊಟ್ಟೆ ಬೇರೆ ಹಸಿತಿರುತ್ತೆ. ಬಂದು ಬಾಗ್ಲಲ್ಲಿ ಕಾಯಬೇಕು ಅಂದರೆ ಎಂಥವ್ರಿಗಾದ್ರೂ ಸಿಟ್ಟು ಬರುತ್ತಲ್ವ. ಎಲ್ಲೋಗಿದ್ರಿ, ನಾನು ಬರ್ತೀನಿ ಅಂತ ಹೇಳಿರ್ಲಿಲ್ವಾ ಅಂತ ಒಂದು ಸ್ವಲ್ಪ ರೇಗ್ತಿದ್ರು. ಅದಕ್ಕೆ ನಮ್ಮ ಅಕ್ಕ ಅಲ್ಲೇ ಹೇಳಿದ್ಲು, ನೋಡು ಹೋಗಿದ ತಕ್ಷಣ ಬೈಯುತ್ತೆ ಅಂತ. ಸೊ ಹಂಗೆ ಮಾಡಿದ್ರು ನಮ್ಮಪ್ಪನೂ. ಆಮೇಲೆ ಒಂದು ಎರಡೇ ಸೆಕೆಂಡು ಸರಿ ಹೋದರು. ಮೊಮ್ಮಕ್ಳ ಹತ್ರ ಮಾತಾಡಿಕೊಂಡು ಜೋಕ್ ಮಾಡ್ಕೊಂಡು ಕುತ್ಕೊಂಡು ಟೈಮ್ ಪಾಸ್ ಮಾಡಿದ್ರು. ನಾವು ಹೊರಟ್ವಿ. ಆಮೇಲೆ ನಮ್ಮಪ್ಪ ನಾನು ಬರ್ತೀನಿ ನಿಮ್ಮ ಮನೆಗೆ, ನಾಳೆ ಬೆಳಗ್ಗೆ ಹಂಗೆ ಮಾರ್ಕೆಟಲ್ಲಿ ಸ್ವಲ್ಪ ಕೆಲಸ ಇದೆ, ಹಂಗೆ ಹೋಗ್ತೀನಿ, ಇರ್ರಿ ನೈಟ್ ಇಲ್ಲೇ ಊಟ ಮಾಡ್ಕೊಂಡು ಹೋಗೋಣ ಅಂದರು. ಸೊ ಹೊರಟಿದ್ದವ್ರು ಮತ್ತೆ ಕುತ್ಕೊಂಡ್ವಿ ಅಲ್ಲೇ. ನೈಟ್ ಊಟ ಮಾಡ್ಕೊಂಡು ನಮ್ಮಪ್ಪನ ಕರ್ಕೊಂಡು ಮನೆಗೆ ಬಂದ್ವಿ. ಸೊ ನಮ್ಮಪ್ಪ ನಾಳೆ ಬರ್ತೀನಿ ಅಂದಿದ್ರು. ನಮ್ಮ ಅಕ್ಕನೇ ಹೋಗು, ಮತ್ತು ನೀನು ಬಸ್ಸಿಗೆ ಹೋಗಬೇಕು, ಇವಾಗ ಕಾರಲ್ಲಿ ಹೋಗ್ಬೋದು, ಆಮೇಲೆ ಮಾರ್ಕೆಟಿಂದ ಡೈರೆಕ್ಟ್ ನಮ್ಮ ಮನೆಗೆ ಬರುವಂತೆ ಅಂತ ಹೇಳಿದ್ಲು. ಅದನ್ನೇ ಮಾತಾಡ್ಕೊಂಡು ಕೂತಿದ್ವಿ. ಉಂಗುರ ಅದೆಲ್ಲ ನೋಡ್ತಾಯಿದ್ರು, ಚೆನ್ನಾಗಿದೆ ಈಗ ಚಿನ್ನದ ರೇಟ್ ಜಾಸ್ತಿ ಅಲ್ವಾ, ಚೆನ್ನಾಗಿದೆ ಉಂಗುರ ಅಂತ ಅದನ್ನು ಹೇಳ್ತಾಯಿದ್ರು.
ರಜೆ ಇಲ್ವೇನ ಈಗ?
ಮೇ
ರಜೆ ಬಂತಲ್ಲ
ಮೇ ಮೇ
ಸುಮ್ಮನೆ ಇಕ್ಕಸ್ಕೊಳ್ಳೋದೆ ಅವಳೆಲ್ಲ
ಗಂಗಣ್ಣ ಫೋನು.
ಯಾರಲ್ಲಿ?
ಹೆಂಗ್ ಬೇಗ ಬರ್ತಾಳೆ ಬಾ ಬಾ ಅಂತ.
ಹಾಂ
ಮಾತಾಡ್ತೇನೆ ನೋಡಿ.
ನೋಡಲ್ಲಿ ಹೋಗೋಣ.
ಹ್ಮ್ ಇಲ್ಲೇ ಮನೆ ಬಂದೆ.
ಎಲ್ಲಿ? ಇಲ್ಲೇ ಮನೆ ಬಂದೆ.
ಇಲ್ಲೇ ಹಾಕ್ಯಾರ ಈಗ ಹೊಸ ಅಂಗಡಿ.
ನಿನ್ಗೆ ಓಡಾಡೋದೇ ಬೇಡ, ಇಲ್ಲೇ ಇರು. ಹೋಗೋಣ.
ಬನ್ನಿಲ್ಲ, ಒಂದು ಸ್ವಲ್ಪ ಪಾನಿಪುರಿ ಏನೋ ತಿನ್ನಿಸ್ತಾನೆ.
ಅದಕ್ಕೆ ಹೇಳ್ತೇನೆ, ಸುಮ್ ಸುಮ್ಮನೆ ಹೇಳ್ತೇನೆ ಹೇಳ ನಾನು ನಿನ್ನ ಜೂನಿಯರ್
ನಡಿ, ತಿನ್ ಬರೋಣ ಬನ್ನಿ.
ಡಾಕ್ಟರ್ ಸತೀಶ್.
ಬರೀ
ಈಗ ತಾನೇ ತಿಂದಲೆ.
ತಾತ ಒಳ್ಳೆಯವ್ರು ಅನ್ಕೊಂಡು ಬಾಬಾ ಅಂದಿದ್ದು ನೋಡು ನೀನು.
ಅವಳಲ್ಲ, ಆ ತಾತನೇ ಕರೆದಿದ್ದು. ಅವಳು
ತಾತ ಹೊರಡಲ್ಲ ಅಂತ ಇವಳು ಹೇಳದ್ಲು ಅಂತ ಮತ್ತೆ ಹೇಳ್ತವಳೆ.
ತಾತ ಕರೀತು, ನಾನು ಸುಮ್ಮನೆ ಐತೆ.
ಸುಮ್ಮನೆ ಜೋಕ್ ಮಾಡ್ತೈತೆ ಅಂತ ಹೋಗನ್ ನಡಿ ಅಂತ ಸೀರಿಯಸ್ ಆಗಿ ಹೇಳ್ತೈತವ್ ತಾತ. ಎಷ್ಟ್ ನಗ್ತಾವಳೆ ನೋಡಿ ಗೈಸ್ ಇವಳು. ನನ್ನ ಡಾಗ್ ಸತೀಶ್ ಹೋಲಿಸ್ತವ್ರೆ ಇಬ್ರು ಸೇರ್ಕೊಂಡು, ಅಪ್ಪ ಮಗಳು ಎಷ್ಟು ರೇಗಿಸ್ತವ್ರು.
ನಾನು ನಾನ್ ನಾನ್ ಸುಮ್ನೆನೆ ಬಂದೆ ಒಳಗಡೆಯಿಂದ, ಅವ್ರೇ ಅವ್ರ ಫೇಸ್ ಒಂಥರ.
ಅದಕ್ಕೆ ಈಗ ನಕ್ಬಿಟ್ಟು ಇಲ್ಲಿ ಮಸ್ಕ್ ಹೊಡಿಯಕ್ ಬಂದವ್ರೆ ಕುತ್ಕೊಂಡು.
ಸೈಕ್ ಸೈಕ್ ನೀನೊಬ್ಳು ಸೈಕ್ ಸೈಕ್ ನೀನೊಂದು ಸೈಕ್ ಸೈಕ್ ಸೈಕ್.
ಹಿಂಗ್ ಇಟ್ಕೊಂಡ್ಬಿಡು.
ಉದ್ದವಾದ ಆಫೀಸ್ ಹಾಕಿದ್ದೀನಿ ಫಸ್ಟ್. ಉದ್ದವಾದ ಆಫೀಸ್.
ಎಲ್ಲೇ ಎರಡು ಒಂದ್ ಚಿಕ್ಕ ಸತ್ತೋತೇನ.
ಎರಡು ಅದಾವೆ.
ನಿಮ್ಮಿಬ್ರು ತೋರ್ಸ್ಕೊಂಡ ನೀ ಬರೀ ಅಪ್ಪ ಅಷ್ಟೇ ಕಾಣಿಸ್ತು.
ಅದನ್ನ ತಿಂದು ಹಾಕಿದಾವ ನನ್ನ ಮಗ.
ಸಾಕು ಅವನ್ ಕಂಡ್ರೆ ನಮ್ ನಮ್ಮನೆ ನಾಯಿ ಇದು ಅಂತ.
ಹೌದಾ?
ಹಿಂಗಾಗ ಈಗ ನೋಡಿ, ಇವಾಗ
ನಾನೇ ತಂದ್ಬಿಟ್ಟಿದ್ ಸಣ್ಣ ಮರಿನ.
ತಿಂದು ಹಾಕಿದಾವೆ.
ನೋಡ್ಕೊ ಹೆಂಗ್ ಉರಿಸ್ತೀನಿ ನಿನಗೆ ಅಂದ್ರೆ ಅಳ್ಬೇಕು ನೀನು, ಹಂಗ್ ಉರಿಸ್ತಿಲ್ಲ ಅಂದ್ರೆ.
ಇವೆರಡು ಅವೇ ಕಮ್ಮಿ ಇದಾವೆ. ಇಟ್ಟು ದಪ್ಪ ಅದಾವೆ.
ಸಿಗರೇಟ್ ಸ್ಮೆಲ್ ಬತ್ತೈತಲ್ಲ.
ಎಲ್ಗೋಯ್ದಾನೆ ಪಾಪ ಇಲ್ಲೇ.
ಅಲ್ಲ, ನಿಂದಲ್ಲ, ಎಲ್ಲ ಆಚೆ ಇಂದ ಬತ್ತೈತೆ ಅಂದಿದ್ದು.
ಅವ್ರು ಸದಕ್ಕೆ ಹೋಗಿದ್ರ ಇಲ್ಲಿ, ಅವ್ರದ್ದಲ್ಲ ಅಂತೆ.
ಹಿಂಗೆ ಗಾಳಿಗ್ ಬಂದಿದ್ದು ಅಂದಿದ್ದು.
ಎಷ್ಟೊಂದು ಆಟಗಳು ಆಡ್ತೀಯ ಅಂದ್ರೆ ನೀನು ಯಾರ ಮೂಗ್ಗೂ ಬರೋಣ, ನಿನ್ ಮಗು ಬಂದ್ಬಿಡ್ತೀನಿ.
ಒಳ್ಳೇದು ಮನೆಯಾಗ ಇಟ್ಟು.
ನಮ್ಮನೆ ಸಂತಿ ಬಂದ್ಬಿಡ್ಬೇಕು.
ರಿಮೋಟ್ ಮೇಲಿಕ್ಕಿರ ಇಲ್ಲಿ ಇದ್ದಿದ್ದು.
ಇದು ನಾನು ಹಾಕಿ ಹಾಕಿ ಸಾಕಾಯ್ತು, ಬಂದ್ ಬಂದ್ ಬೀಳುತ್ತೆ.
ಎಲ್ಲ ಐತೆ.
ಹಾ.
ಹೋಗ್ಬೇಕಾರೆ ಆಮೇಲೆ ಹಾಕಿ.
ಏನು ಫೋನ್
ಲಾವಣ್ಯ ಇಲ್ಲಿ ಆಚೆಗ್ ಬಂದಾಳೆ, ಭಾಗ್ಯ ನಗ್ತಾವಳೆ ಬಿಕ್ಲಿಸ್ ಬಿಕ್ಲಿಸಿ. ನಾನೆಲ್ಲ ಚಿಚ್ಚಿ ನಗುತ್ತೈತ್ ನನ್ನ ಅಂತ ಹೇಳ್ತಾರೆ.
ಫೇಸ್ ಒಂಥರ ಮಾಡ್ತಾ ಇಲ್ಲ ಕೇಳೋ.
ಅದಕ್ಕೆ ಅವಳಿಗೆ ಫುಲ್ ನಗ. ಅಲ್ಲ, ನಿನ್ ನನ್ ನನ್ಗೆ ಅದಕ್ಕೆಲ್ಲ ಸರ್ಪ್ರೈಸ್ ಆಗಿದ್ದು, ನಾಯಿಯಿಂದ ಇದ್ ಕೂಡ್ಲೆ ನೂರ್ ಕೋಟಿ ನಾಯಿನ ಅಂತೀಯಲ್ಲ, ಎಷ್ಟ್ ಸಪೋರ್ಟಿವ್ ನೀನು, ಎಷ್ಟ್ ಸಪೋರ್ಟ್ ಮಾಡ್ತೀಯ.
ಅವನ ಹತ್ರ ಅದೇ ತರ ಇದ್ದಿದ್ದು.
ಅವ್ರ ಹತ್ರ ಎಲ್ಲ ಹತ್ತು ರೂಪಾಯಿ ಇದಾವ ಎಲ್ಲ.
ಅವ್ನ್ ಸುಳ್ಳು ಹೇಳೋದಲ್ಲ ಬರೀ.
ಆದ್ರೆ ಅವ್- ನಮ್ ಪ್ರಕಾರ
ಅದ್ ನೂರು ರೂಪಾಯಿ ನಾಯಿ, ನೂರು ರೂಪಾಯಿ ನಾಯಿ ನೂರು ಕೋಟಿ ಅಂತ ಹೇಳೋದು.
ಅವ್ನು ಹೇಳೋದು ಅದಕ್ಕೆ ಸಿಂಹ ತರ ಕಾಲಿದ ಒಂದೊಂದು.
ಕಚ್ಚಿದ್ರೆ ಒಂದ್ ಸೆಕೆಂಡಿಗೆ ಹೋಗ್ಬಿಡ್ತಾರೆ, ಅದಕ್ಕೆ ಡೇಂಜರಸ್.
Twenty two manufacture
wine ಹಳೇದ ವ್ಯಾಲ್ಯೂ.
ಏ, ಅದು ಹಳೇದ್ ಆದಂಗ ಆದಂಗೆ ಅದು ಜಾಸ್ತಿ ರೇಟು.
ಅಲ್ಲ, ಗೊತ್ತಾಯ್ತು.
ಗೈಸ್, ನಮ್ಮಮ್ಮ ವೈನಲ್ಲಿ ಎಕ್ಸ್ಪೈರಿ ಡೇಟ್ ನೋಡಕ್ ಹೋಗ್ತವ್ರೆ.
ಹೆಂಗ್ ಹೇಳ, ಹೆಂಗ್ ಹೇಳ, ಇದು ಹೆಂಗ್ ಹೇಳ, ಹೆಂಗ್ ಹೇಳ, ಏನ್ ಗೊತ್ತಾಯ್ತು? ಏಯ್
ಎಕ್ಸ್ಪೈರಿ ಆಗಲ್ಲ ಅದು.
ಅದೇ ನಮ್ಮಮ್ಮ ಕಣ್ಣು ಹಿಡಿತಾರೆ ಈಗ ಹೊಸ್ದಾಗಿ ನೋಡಿ.
ಅದೇ ನಾನು ನೋಡ್ತಾ ಇದ್ದೀನಿ ಅಷ್ಟೇ.
ನಮ್ ತಾತ
ಹಲೋ ಸತೀಶ್.
ಸರಿ, ಅವರು ಸಂಜೆ
ಸತೀಶ್, ಡಬರ್ಮ್ಯಾನ್ ಸತೀಶ್.
ಕುಡಿಯಲ್ಲ ಕುಡಿಯಲ್ಲ ಅವನು.
ಕುಡೀರಿ ಒಂಚೂರು ನೀನು ಅಷ್ಟೇ ನಾನು.
ಬಿಯರು
ಕ್ಯಾರಡಮ್ ಕ್ಯಾರಬಮ್ಸ್.
ಯಾ ಬಿಯರು ಇದೆಂಥದ್ದು?
ಬಿಯರ್ ಬಿಯರ್ ಅವನು. ಇದು ದ್ರಾಕ್ಷಿ ರಸ ಕೊಡಗು ಮದ್ವೆಗೆ ಹೋದಾಗ ಕೊಟ್ಟಿದ್ರು ಪಲ್ತಿನಿ ಇಲ್ದಲ್ಲ ಅದು.
ಅದು ಅದೇ ಬಿಡು.
ಆಯ್ತಾ? ಅರ್ಥ ಆಯ್ತು ಈಗ, ಗುಡ್ಗಾರ ಅಂದಿಲ್ಲ.
ನೋಡಂತ ಚೂರು ಹೆಂಗಿತ್ತು ಕುಡಿಯ.
ಹಂಗೆ ಬಿಟ್ಕನು ಓಕೆ ಅಂದ್ರೆ ಕುಡಿಯುವಂತೆ.
ಅಲ್ಲ, ಲೋಟ ಕೊಡು.
ಲೋಟಕ್ಕೆ ಹಾಕಮ್ಮ, ಹಂಗೆ ಬೇಡ.
ಹಂಗೆ ಬೇಡ.
ಲೋಟ ಕೊಡ್ತೀನಿ.
ತಮೇಲೆ ನೋಡೋಣ.
ಹಂಗೆ ಹಿಂಗ
ಬಾಯ್ಲೆ, ಇನ್ನೊಂದ್ಸತಿ ಚಾನಲ್ ಅವ್ರು ಕರೆದ್ರೆ ಬರ್ಬೇಡ.
ಟೇಸ್ಟ್ಗೆ.
ಅದು ಏನ್ ಗೊತ್ತಾ, ಕೂರಿಸ್ಬಿಟ್ಟು ಸುಮ್ನೆ ಟೈಮ್ ವೇಸ್ಟ್ ಮಾಡಿಸ್ಬಿಡ್ತಾರೆ.
ಇವರು ಪೊಲೀಸ್ ಇನ್ಸ್ಪೆಕ್ಟರ್ ಮುದ್ದಿನ ಮಗಳಾದ್ರೂ ಕೂಡ ಕಾನ್ಸ್ಟೇಬಲ್ ಮನೆಯ
ಹಣ್ಣಿನ ರಸ ಬಿಡಂಗ.
ತೋರ್ಸಿಲಿ.
ದುರಹಂಕಾರದ ಸೊಸೆ. ಧಾರಾವಾಹಿಯಲ್ಲಿ ತಮ್ಮ ಅಮೋಘವಾದ
ಅದೇ ಒಗ್ಗೊಗ್ರ.
ಯಾವ್ದಾರ.
ನಟನೆಯನ್ನ
ಎರಡ್ ಮಾತ.
ಜಗಳ ಆಡ್ತೀರಾ ಇಬ್ರು ಹೀಗೆ?
ಈಗ ತಾಳಪ್ಪ, ನಿನ್ನ ಮಕ್ಳು ಕೊಡ್ಸಿದ್ದಾರೆ ಸ್ವಲ್ಪ.
ಹ್ಞೂ ಸಿಟ್
ನನಗೆ ಯಾರು ಕೊಡಿಸ್ತಾರೆ? ನಿನ್ನ ಮಕ್ಳಾಗತ್ತೆ ಕೊಡ್ಸಿ. ಮತ್ತು ಈಗ ಅದು ನೀ ಯಾರು ಕೊಡ್ಸಿದ್ರು ಮತ್ತು ಅದ?
ನೀನು ಕೊಡ್ಸು ನಿನ್ನ ಮೆಂಗಸ್ರಿಗೆ. ಅವ ನೀ ಕೊಡ್ಸಿದ್ದದ?
ಅಲ್ಲ, ನೀವೇ ಅಲ್ವೇ? ಮತ್ತೆ ಅದು ಹಂಗೆ ಕೇಳ್ತದ್ದು ಯಾರು ಕೊಡ್ಸಿದ್ದಾರೆ ಅಂತ.
ಅವಜ್ಜೆ ತಾಂಡಿದ್ದು,
ಆ ಅಜ್ಜಿ ದುಡ್ಡದು,
ದುಡ್ಡೆ. ಹಾಂ,
ಅವಜ್ಜಿ ಸೇವಿಂಗ್ಸ್ ದುಡ್ಡಲ್ಲಿ ತಾಂಡಿದ್ದು.
ಆ ಅಜ್ಜಿದು ಅಕೌಂಟ್ ತಗೊಂಡಿರೋದು.
ಆ ಅಜ್ಜಿ ದುಡ್ಡು ಬರುತ್ತೆ ತ, ನಮ್ಗೆ ಯಾವ್ದು ಬರುತ್ತೆ ದುಡ್ಡು?
ನಿಂಗೂ ಬರುತ್ತಲ್ಲ.
ನಮ್ಗೆ ಖರ್ಚಿಗೆ ಸಹಿ.
ಹ್ಞೂ, ಅವಜ್ಜಿ ಖರ್ಚು ಮಾಡ್ಕೊಳಲ್ಲ, ಇಕ್ಕೆಣತ್ತೆ.
ಸಾವಿರದ ಸಾವಿರದ ಇನ್ನೂರು ರೂಪಾಯಿ ಬಂದರೆ ಮನೆಗೆ,
ಆ ಅಜ್ಜಿದು ಮಾತ್ರೆಗೆ ಹೋಗುತ್ತ, ನಾ ನೋಡಲ್ವಾ, ಅದಕ್ಕೆ ಅಲ್ಲಿಗೆ
ಹಾಂ,
ಜೀ ಕನ್ನಡದ ಕರ್ಣ ಧಾರಾವಾಹಿಯ
ಹೋಗುತ್ತೆ.
ಮಾತ್ರೆ ಬಿ ಪಿ ಶುಗರ್ದು ಮಾತ್ರೆ ಬೇಕಲ್ಲ.
ನಾಯಕ ನಟಿ ನಮ್ಮ ನಿಧಿ ಈಗ ಆಕ್ಚುಲಿ
ನಮ್ಮ ಮನೆಗೆ.
ಕ್ಯಾಲ್ಸಿಯಂದು, ಬಿ ಪಿದು,
ನಿಂದು
ಸೆನ್ಸೇಷನಲ್ ನಟಿ ಅಂತ ಹೇಳಿದ್ರೆ
ಶುಗರ್ದು.
ಮಾತ್ರೆ ಗೀತ್ರೆ ಇಲ್ವಲ್ಲ, ಹಂಗಾಗಿ ನಿನಗ್ ಗೊತ್ತಾಗ್ತಾ ಇಲ್ಲ.
ಕರೆಕ್ಟ್ ಆಗಿರುತ್ತೆ ಅಲ್ವಾ?
ಆ ಅಮ್ಮಂದ್ ಬುಕ್
ಹ್ಞೂ,
ಸೆನ್ಸೇಷನಲ್ ನಟಿ ನಮ್ಮ ನಿಧಿಗೆ ಬರ್ಲಿ ಒಂದ್ ದೊಡ್ಡ ಚಪ್ಪಾಳೆ.
ಮಾಡಲ್ವಾ ನಾವ್ ಇಲ್ಲಿ ತಿಂಗ್ಳ ತಿಂಗ್ಳ? ಆ ಅಮ್ಮನ್ ದುಡ್ಡು ಆ ಅಮ್ಮಂಗ್ ಶ್ರಮ ಆಗುತ್ತೆ.
ನಿಂಗೆ ನಿಂಗೆ ಅವ ಮಾತ್ರೆ ಕೊಡ್ಸಿದ್ರು ಗೊತ್ತಾ?
Nidhi, welcome to D K D twenty twenty five.
ಅದು ಒಂದು ತಿಂಗ್ಳು ಯಾವಾಗಾರ ಕೊಡ್ಸಿ ಅವಜ್ಜಿಗೆ. ಪ್ರೀತಿ ಜಾಸ್ತಿ ಅವಜ್ಜಿ ಅಲ್ಲ, ಅವಜ್ಜಿ ಮಾತ್ರ ಪ್ರೀತಿ ಮಾಡ್ಬೇಕು ನಿನ್ನ, ನಿನಗಿಲ್ವಾ?
ನಾನು ಈಗ ಏನು ಕೇಳಿದ್ರು ಏನು ಕೇಳೋದೇ ಅಲ್ಲ ಆ ಅಜ್ಜಿ.
ಅಜ್ಜ ಅಜ್ಜಿ ಏನಾರು ಮಾತ್ರೆ ನುಂಗ್ತಾ ಇರುತ್ತಲ್ಲ, ಹಿಂಗ್ ಹೊಟ್ಟೆ ಕೊಯ್ದ್ರೆ ಬರೇ ಮಾತ್ರೆನೇ ಸಿಗ್ತಾವ ಹೇಳ್ತೀವಿ ಅಜ್ಜ.
ಇವತ್ತು ನನಗೆ ಒಂದು ರೂಪಾಯಿ ನಾನು ಏನು ಕೇಳಿಲ್ಲ.
ಹಂಗೆಲ್ಲ ಹೇಳ್ಬಾರ್ದು, ಅವಾಗ ಮನ್ಸಿಗೆ ಬೇಜಾರಾಗುತ್ತೆ ಹೆಣ್ಮಕ್ಳಿಗೆ.
ನನಗೆ ಈ ಸ್ವಲ್ಪ ಐತೆ ನಂದು. ಈಗ ತೋರಿಸ್ಕೋಬೇಕು ದೊಡ್ಡ ಡಾಕ್ಟ್ರ್ ತಕ.
ಶುರು ಮಾಡದ್ಲು ಕಣಪ್ಪ ಅಲ್ಲಿ.
ಹಾಂ,
ಏನೈತೆ
ಹೆಣ್ಣು ಒನ್ನು ಒನ್ನು
ಅದೇ ಕೈ ನೈಟ್ ಹನ್ನೆರಡು ಚೂರು ಕೈಕಾಲು ಉರಿ ಬರುತ್ತಷ್ಟೇ.
ನಾನು ಈ ಡಿ ಕೆ ಡಿ ಬರೋದಕ್ಕೆ ಕಾರಣ.
ಅದು?
ಇದು ನೆಕ್ಸ್ಟ್ ಡೇ ನಮ್ಮ ಮನೆಗೆ ಬಂದು ನೈಟ್ ಉಳ್ಕೊಂಡಿದ್ರು. ನೆಕ್ಸ್ಟ್ ಡೇ ಮಾರ್ಕೆಟ್ಗೆ ಹೋಗ್ಬೇಕು ಅಂತ ರೆಡಿಯಾಗಿದ್ದರು. ನಾನು ತಿಂಡಿಗೆ ಚಿತ್ರಾನ್ನ ಮಾಡಿದ್ದೆ ಮತ್ತು ಪಾಯಸ ಅದೆಲ್ಲ ಮಾಡಿದ್ದೆ. ಸೊ ತಿಂದ್ಬಿಟ್ಟು ಕೂತಿದ್ರು. ಮೊಮ್ಮಗಳು ಚಪ್ಪಲಿ ಕೊಡಿಸ್ತೀನಿ ಬಾ ಅಂತ ಕರೀತಾ ಇದ್ಲು. ಹೋಗಿ ಒಂದು ಜೊತೆ ಚಪ್ಪಲಿ ಕೂಡ ತಗೊಂಬಂದರು. ಬೇಡ ಬೇಡ ಅಂತಿದ್ರು, ನಾನೇ ತಗೋ ಇರಲಿ ಅಂತ ಹೇಳ್ಬಿಟ್ಟು ಕಳಿಸಿದ್ದೆ. ಹೋಗಿ ತಗೊಂಬಂದರು ಮೊಮ್ಮಗಳು ತಾತ. ಹೋಗಿ ಕೂತಿದ್ದಾರೆ. ಈಗ ಹೊರಡ್ತೀನಿ ಅಂತ ಹೊರಟಿದ್ರು. ನನ್ನ ಮಗಳು ಹೋಗ್ಬೇಡ ಇರು ತಾತ, ಇನ್ನೊಂದು ದಿವಸ ನಾಳೆ ಹೋಗುವಂತೆ ಅಂತ ಇದ್ಲು. ಇಲ್ಲ, ನನಗೆ ಕೆಲಸ ಇದೆ ಹೋಗಬೇಕು ಅಂತಿದ್ರು. ಅದನ್ನೇ ಮಾತಾಡ್ತಾಯಿದ್ರು ಮೊಮ್ಮಗಳು ತಾತನು. ಹಾಗೆ ನಮ್ಮ ಅಕ್ಕನ ಮಗಳು ನಾನು ನಮ್ಮ ಅಪ್ಪಂಗೆ ಒಂದು ಫ್ರ್ಯಾಂಕ್ ವಿಡಿಯೋ ಕೂಡ ಮಾಡಿದ್ದೀವಿ, ಅದನ್ನು ಕೂಡ ನಾನು ಅಪ್ಲೋಡ್ ಮಾಡ್ತೀನಿ ನೋಡಿ. ಹೀಗೆ ಸಪೋರ್ಟ್ ಮಾಡಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಾ ನೋಡ್ತಾಯಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳೋದ್ರಿಂದ ನಮಗೆ ದುಡ್ಡು ಬರಲ್ಲ. ಏನಕ್ಕೆ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋದು ನಾವು. ನಾವು ಹಾಕೋ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಅವಾಗ ನೀವು ವಿಡಿಯೋ ನೋಡ್ಬೋದು ಅಂತ ಅಷ್ಟೇ. ಆ್ಯಡ್ಸ್ ಬಂದರೆ ಮಾತ್ರ ದುಡ್ಡು ಬರೋದು, ಸುಮ್ಮ ಸುಮ್ಮನೆ ಬರಲ್ಲ. ಯಾರೂ ತಪ್ಪಾಗಿ ಭಾವಿಸ್ಬೇಡಿ. ಸೊ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you very much.